ಸ್ನೇಹಿತರೆ, 2025-2026ನೇ ಸಾಲಿನ ಮೀನುಗಾರಿಕೆ ಇಲಾಖೆಯಡಿ ಮೀನುಗಾರರಿಗೆ ಸಲಕರಣೆಗಳಿಗಾಗಿ ಫಲಾನುಭವಿಗಳ ಆಯ್ಕೆಗೆ ಅರ್ಜಿ ಆಹ್ವಾನ ಮಾಡಲಾಗಿದ್ದು, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವಂಥ ಫಲಾನುಭವಿಗಳು ಅವರು ಒಂದು ಮೀನುಗಾರಿಕೆಗೆ ಸಂಬಂಧಪಟ್ಟಂಥ ಒಂದಿಷ್ಟು ಸಲಕರಣೆಗಳು ಅವರು ಅರ್ಜಿ ಸಲ್ಲಿಸಿ ಪಡ್ಕೊಳ್ಬೋದು. ಇಲ್ಲಿ ಅರ್ಜಿ ಸಲ್ಲಿಸುವಂಥ ದಿನಾಂಕ ಕೊನೆಗೊಳ್ಳುವುದು ಯಾವಾಗ ಅಂತಂದರೆ, ಇದೇ 26/9/2025ರಂದು ಈ ಅರ್ಜಿ ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಇದು ಪ್ರಾರಂಭ ಆಗಿರುವಂಥದ್ದು 6/9/2025ರಂದು. ಇಲ್ಲಿ 2025-2026ನೇ ಸಾಲಿನ ಮೀನುಗಾರಿಕೆ ಇಲಾಖೆಯಡಿ ಮೀನುಗಾರರಿಗೆ ಸಲಕರಣೆಗಳಿಗಾಗಿ ಅರ್ಜಿ ಸಲ್ಲಿಸುವಂಥದ್ದು. ಈ ಅರ್ಜಿ ಸಲ್ಲಿಸೋದು ಹೇಗೆ ಅಂತಂದ್ರೆ ನೋಡಿ, ಈ ಚಾಮರಾಜನಗರ ಡಿಸ್ಟಿಕ್ ವೆಬ್ಸೈಟ್ಗೆ ಬನ್ನಿ. ಈ ಒಂದು ವೆಬ್ಸೈಟ್ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ನೋಡ್ಬೋದು, ಇಲ್ಲಿ 2025-26ನೇ ಸಾಲಿನ ಮೀನುಗಾರಿಕೆ ಇಲಾಖೆಯಡಿ ಮೀನುಗಾರರಿಗೆ ಸಲಕರಣೆಗಳಿಗಾಗಿ ಫಲಾನುಭವಿಗಳ ಆಯ್ಕೆಗಾಗಿ ಅರ್ಜಿ ಅಂತ ಇದೆ. ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ ನೋಡಿ. ಇಲ್ಲಿ ದಿನಾಂಕ ಕೂಡ ಪ್ರಾರಂಭವಾಗಿರುವಂಥ ದಿನಾಂಕ 6/9/2025, ಅಂತಿಮ ದಿನಾಂಕ ಬಂದು 26/9/2026 ಅಂತ ಕೊಟ್ಟಿದ್ದಾರೆ. ಇದು 2026ರವರೆಗೆ, ಅಂದರೆ ಒಂದು ವರ್ಷಗಳ ಕಾಲ, ಒಂದು ವರ್ಷ ಕಾಲಾವಧಿ ಇದೆ. ಇಲ್ಲಿ ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ಇಲ್ಲಿ ನೋಡಿ, ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ ನೋಡಿ. ಜಸ್ಟ್ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಓಕೆ ಅಂತ ಕೊಟ್ಟರೆ ಡೈರೆಕ್ಟಾಗಿ ನಿಮಗೆ ಪೇಜ್ ಓಪನ್ ಆಗುತ್ತೆ. ಅರ್ಜಿ ಸಲ್ಲಿಸುವಂಥ ಪೇಜಸ್ ಓಪನ್ ಆಗುತ್ತೆ. ಜಿಲ್ಲಾ ಪಂಚಾಯತ್, ಮೀನುಗಾರಿಕೆ ಇಲಾಖೆ, ವಿವಿಧ ಇಲಾಖೆಯಲ್ಲಿ ವಿವಿಧ ಯೋಜನೆಗಳ ಅಡಿಯಲ್ಲಿ ಫಲಾನುಭವಿಗಳ ಆಯ್ಕೆಗಾಗಿ ಅರ್ಜಿ ಅಂತ ಇದೆ ನೋಡ್ಬೋದು. ಮೊದಲಿಗೆ ಇಲ್ಲಿ 5 ಒಂದು ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ಈ ಕೆಳಗಿನ ದಾಖಲೆಗಳನ್ನು ಸಿದ್ಧವಾಗಿ ಇಡಿ ಅಂತ ಕೊಟ್ಟಿದ್ದಾರೆ. ನೋಡ್ಬೋದು ನೀವು, ಸ್ವಯಂ ದೃಢೀಕರಿಸಿದ ಪಾಸ್ಪೋರ್ಟ್ ಗಾತ್ರದ ಒಂದು JPG ರೂಪದಲ್ಲಿ ನಿಮ್ಮ ಒಂದು ಫೋಟೋ ಬೇಕಾಗುತ್ತೆ. ಜಾತಿ ಪ್ರಮಾಣ ಪತ್ರ PDF ಫೈಲ್ನಲ್ಲಿ ಇರಬೇಕಾಗುತ್ತೆ. ಸಂಬಂಧಪಟ್ಟ ಮೀನುಗಾರಿಕೆ ಸಹಾಯಕ ನಿರ್ದೇಶಕರಿಂದ ಮೀನುಗಾರಿಕೆ ಚಟುವಟಿಕೆ ಪ್ರಮಾಣ ಪತ್ರ ಕೊಟ್ಟಿರ್ತಾರೆ, ಅದನ್ನು ಕೂಡ ನಿಮಗೆ PDF ಫೈಲ್ನಲ್ಲಿ ಇರಬೇಕಾಗುತ್ತೆ. ಮತ್ಸ್ಯವಾಹಿನಿ ಯೋಜನೆಗಾಗಿ ವಾಹನ ಉಲ್ಲೇಖ PDF ಫೈಲ್ನಲ್ಲಿ ಇರಬೇಕಾಗುತ್ತೆ. ವಿಧವೆ ಅಥವಾ ಅಂಗವಿಕಲರು, HIV ಪೀಡಿತ ವ್ಯಕ್ತಿ ಸಂದರ್ಭದಲ್ಲಿ ಪ್ರಮಾಣ ಪತ್ರ ಪುರಾವೆ PDF ಫೈಲಲ್ಲಿ ಇರಬೇಕಾಗಿರುತ್ತೆ. ನೀವು ಇಲ್ಲಿ ಕೆಳಗಡೆ ನೋಡ್ಬೋದು, ಎಲ್ಲ ಕೂಡ ಟ್ಯಾಬ್ ಕೀಲಿಯೊಂದಿಗೆ ಬಳಸಬೇಕಾಗುತ್ತದೆ. ಇಲ್ಲಿ ನೋಡ್ಬೋದು, ಮೊದಲಿಗೆ ಅರ್ಜಿದಾರರು ತಮ್ಮ ಹೆಸರನ್ನ ಆಯ್ಕೆ ಮಾಡಬೇಕು, ಅಂದರೆ ಹೆಸರನ್ನ ನಮೂದಿಸಬೇಕು. ಯೋಜನೆ ಹೆಸರು ಕೂಡ ಇಲ್ಲಿ ಇರುತ್ತೆ. ಯೋಜನೆ ಹೆಸರು ಕೂಡ ನೋಡಿ, ಇದು ಚಾಮರಾಜನಗರ ಮತ್ತು ಧಾರವಾಡ, ಮಂಡ್ಯ ಜಿಲ್ಲೆಯವರು, ಮೂರು ಜಿಲ್ಲೆಯವರು ಅರ್ಜಿ ಸಲ್ಲಿಸ್ಬೋದು. ಯಾವುದೋ ಒಂದು ಕ್ಲಿಕ್ ಮಾಡ್ಕೊಂಡು ನೋಡ್ಬೋದು. ಇಲ್ಲಿ ಚಾಮರಾಜನಗರದವರ ಒಂದು ಅಥವಾ ಧಾರವಾಡ, ಇಲ್ಲಿ ಡೇಟ್ ಕೂಡ ಆಟೋಮೆಟಿಕ್ಕಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು, ಧಾರವಾಡದವರು 2025 10 8ನೇ ತಾರೀಕಿನಂದು ಮುಗೀತದ, 10ನೇ ತಿಂಗಳದಲ್ಲಿ. ಈ ರೀತಿ ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಹೆಸರನ್ನು ಕೂಡ ಇಲ್ಲಿ ಮೀನುಗಾರಿಕೆ ಸಲಕರಣೆ ಕಿಟ್ಟುಗಳು ವಿತರಣೆ, ಮೀನುಗಾರಿಕೆ ಸಲಕರಣೆ ಕಿಟ್ಟು ವಿತರಣೆ, ದ್ವಿಚಕ್ರ ವಾಹನ ಅಂದರೆ ಮೀನು ಸಾಕಾಣಿಕೆ ಮಾಡುವುದು ಮತ್ತು ಕೃಷಿ ಹೊಂಡಕ್ಕೆ ಸರಬರಾಜು, ಏನಾದರೂ ನೀವು ಮೀನುಗಾರಿಕೆ ಸಂಬಂಧಪಟ್ಟಂಥದ್ದು ಬೇರೆ ಬೇರೆ ಒಂದು ಮೀನು ಮಾರಾಟ ಮಾಡುವಂಥವರಾಗಿರ್ಬೋದು ಮತ್ತು ಬೇರೆ ಬೇರೆ ಮೀನು ಸಾಕಾಣಿಕೆ ಮಾಡುವಂಥವರಾಗಿರ್ಬೋದು, ಹಲವಾರು ಒಂದು ಸಹಾಯಧನ ಇಲ್ಲಿರುವಂಥದ್ದು. ನೀವು ಯಾವುದೋ ಒಂದು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಏನು ರೆಡ್ ಸ್ಟಾರ್ ಮಾರ್ಕ್ ಇದೆ ನೋಡಿ, ಅದೆಲ್ಲನೂ ಕೂಡ ನೀವು ಫಿಲ್ ಮಾಡಬೇಕಾಗುತ್ತೆ. ಅರ್ಜಿದಾರರು ಒಂದು ಇಲ್ಲಿ ಸ್ವಯಂ ದೃಢೀಕರಿಸಿದ ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರ ಬೇಕಾಗಿರುವಂಥದ್ದು ಸ್ನೇಹಿತರೆ. ತದನಂತರ ತಂದೆ, ತಾಯಿ ಅಥವಾ ಗಂಡನ ಹೆಸರು ಇಲ್ಲಿ ಹಾಕಬೇಕಾಗುತ್ತೆ. ಒಂದು ಫೈಲ್ನ ಫೋಟೋ ಅಪ್ಲೋಡ್ ಮಾಡಿ ಮತ್ತು ಹುಟ್ಟಿದ ದಿನಾಂಕ ಮತ್ತು ಲಿಂಗ, ಜಾತಿ, ಧರ್ಮ, ಮೊಬೈಲ್ ಸಂಖ್ಯೆ ಹಾಕಬೇಕು. ರಾಜ್ಯದ ಹೆಸರು ಮತ್ತು ವಿಳಾಸ ಹಾಕಬೇಕು ಮತ್ತು ಪಟ್ಟಣ, ತಾಲೂಕು, ಜಿಲ್ಲೆ ಹೆಸರು. ಇಲ್ಲಿ ನೀವು ಯಾವುದೇ ಮೀನುಗಾರಿಕೆ ಸಹಕಾರ ಸಂಘದಲ್ಲಿ ಇದ್ದೀರಾ ಅಂತ ಕೇಳುತ್ತೆ. ಇದ್ದರೆ ಇದು ಹೌದನ್ನಿ, ಇಲ್ಲ ಅಂತಂದರೆ ಇಲ್ಲ ಅಂತ ನೀವು ಹಾಕ್ಕೊಳ್ಬೇಕು. ಹಿಂದಿನ ವರ್ಷಗಳಲ್ಲಿ ಮೀನುಗಾರಿಕೆ ಇಲಾಖೆಯಿಂದ ಪ್ರಯೋಜನ ಪಡೆದಿದ್ರಾ ಅಂತ ಕೇಳುತ್ತೆ. ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ನೀವು ಈ ರೀತಿಯಾಗಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಅಂಗವಿಕಲರ ಅಂತ ಇಲ್ಲಿ ಕೇಳುತ್ತೆ. ಹೌದಿದ್ರೆ ಹೌದು, ಇಲ್ಲದ್ರೆ ಇಲ್ಲ. ಮತ್ತಿಲ್ಲಿ ಏನು ಚೆಕ್ ಬಾಕ್ಸ್ ಇರುತ್ತೆ, ಅದ್ರ ಮೇಲೆ ನೀವು ಎಲ್ಲನೂ ಸರಿಯಾಗಿ ತುಂಬಿದ ಮೇಲೆ ಅದನ್ನು ನೀವು ಇಲ್ಲಿ ಹಾಕಬೇಕು. ಹಾಕಿದ ಮೇಲೆ ನೀವು ಯಾವ ಕಚೇರಿಗೆ ಒಂದು ಸೆಲೆಕ್ಟ್ ಮಾಡ್ಕೊಂಡಿರ್ತಾರ, ಧಾರವಾಡ ಅಂತ ಬಂದಿದೆ, ಅಲ್ಲೇ ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ ಕಾಣುವಂಥ ಕ್ಯಾಪ್ಚನ ನೀವು ಹಾಕಿ ಸಬ್ಮಿಟ್ನ ಕೊಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಸಲ್ಲಿಸಿ ಅಂತ ಇದೆ ಕೆಳಗಡೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ನಿಮಗೆ ಫೋಟೋ, ಏನೇನು ನಾನು ದಾಖಲೆಗಳು ಮೊದಲಿಗೆ ಹೇಳಿದ್ದೆ, ಆ ದಾಖಲೆಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಕೇಳುತ್ತೆ. ಅದು ಅಪ್ಲೋಡ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮಗೆ ಅಕ್ನಾಲೆಡ್ಜ್ಮೆಂಟ್ ನಂಬರ್ನ ಜನ್ರೇಟ್ ಆಗುತ್ತೆ. ಅದನ್ನು ನೀವು PDF ಅಥವಾ ಪ್ರಿಂಟೌಟ್ನ ತೆಗೆದುಕೊಂಡು ಇಟ್ಟುಕೊಂಡಾಗ ನಿಮಗೆ ಮತ್ತೆ ನೆಕ್ಸ್ಟ್ ಸ್ಟೇಟಸ್ನ ಚೆಕ್ ಮಾಡಲಿಕ್ಕೆ ಬರುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೀಲಿಕ್ಕೆ ಹೋಗಬೇಡಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.